ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ News18 Kannada digital. ನಾನು ರಘುರಾಜ್. ಇವತ್ತು ಮದುವೆಯಾದ ದಿನವೇ ನವದಂಪತಿಗಳು ಹೊಡೆದಾಡ್ಕೊಂಡು ನಂತರ ಆಸ್ಪತ್ರೆಗೆ ದಾಖಲಾಗಿ ಇಬ್ಬರು ಕೂಡ ಸಾವನ್ನಪ್ಪಿರುವಂತಹ ಒಂದು ಮನಕಲಕುವಂತಹ ಘಟನೆ ಕೋಲಾರ ಜಿಲ್ಲೆಯ KGF ತಾಲೂಕಿನ ಚಂಬರಸ್ನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂಥದ್ದು. ನಿನ್ನೆ ಏನು ಶುಭ ಲಗ್ನ ಬೆಳಗ್ಗೆ 6 ಗಂಟೆ ವೇಳೆಯಲ್ಲಿ ನವೀನ್ ಕುಮಾರ್ ಮತ್ತೆ ಏನು ನಿಖಿತಾಶ್ರೀ ಇಬ್ಬರು ಕೂಡ ಪ್ರೀತಿಸಿ ಮದುವೆ ಆಗಿರ್ತಾರೆ. ಅದು ಪೋಷಕರನ್ನ ಒಪ್ಪಿಸಿ ಇವು ಇಬ್ಬರು ಕೂಡ ದಂಪತಿಗಳು ಮದುವೆ ಆಗಿರ್ತಾರೆ. ಮದುವೆ ಆದ ನಂತರ ಸಂಜೆ 5 ಗಂಟೆ ವೇಳೆಗೆ ಏನು ತಮ್ಮ ಸಂಬಂಧಿಕರ ಮನೆಗೆ ಮಾತಾಡ್ಲಿಕ್ಕೆ ಅಂತ ಹೋದಂತಹ ದಂಪತಿಗಳೇನಿದ್ದಾರೆ, ಆ ಇಬ್ಬರು ಕೂಡ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಈಗ ಸಾವನ್ನಪ್ಪಿರುವಂಥದ್ದು. ಈ ನವೀನ್ ಕುಮಾರ್ ಮತ್ತೆ ನಿಖಿತಾಶ್ರೀ ಏನಿದ್ದಾರೆ, ಆ ಇಬ್ಬರು ಕೂಡ ಏನು ಕಳೆದ ಒಂದು ಸುಮಾರು ವರ್ಷಗಳಿಂದ ಏನು ಪ್ರೀತಿ ಮಾಡ್ತಾ ಇರಲಿಲ್ಲ. ಕಳೆದ ಒಂದು ವರ್ಷದ ಹಿಂದೆ ಇವರಿಬ್ಬರ ಮಧ್ಯೆ ಒಂದು ಪರಿಚಯ ಆಗಿರುತ್ತೆ. ಇದು ಪರಿಚಯ ಏನಂತ ಹೇಳಿದ್ರೆ, ಇನ್ನು ನವೀನ್ ಕುಮಾರ್ ಏನಿದ್ದಾರೆ ಅವರು ಏನು ಆಂಧ್ರದ ಕುಪ್ಪಂ ಸಂತೂರು ಎಂತಕ್ಕಂಥ ಒಂದು ಕುಗ್ರಾಮದಿಂದ ಬಂದಿರತಕ್ಕಂಥವ್ರು. ಇವರು ರಾಜ್ಪೇಟ್ ರಸ್ತೆಯ ಒಂದು ರಸ್ತೆ ಬದಿಯಲ್ಲಿ ಒಂದು ಬಟ್ಟೆ ಮಳಿಗೆಯನ್ನು ಇಟ್ಕೊಂಡು ತಮ್ಮ ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಆದ್ರೆ ಈಗ ನವೀನ್ ಕುಮಾರ್ ಅವರ ತಾಯಿ ಏನಿದ್ದಾರೆ ಅವರು ಏನು KGF ತಾಲೂಕಿನ ಚಂಬರ್ಸ್ನಹಳ್ಳಿ ಗ್ರಾಮದವರಾಗಿರ್ತಾರೆ. ಈ ಒಂದು ಚಂಬರ್ಸ್ನಹಳ್ಳಿ ಗ್ರಾಮದಲ್ಲಿ ನವೀನ್ ಕುಮಾರ್ಗೆ ಸಾಕಷ್ಟು ಒಂದು ಸಂಬಂಧಿಕರಿರ್ತಾರೆ. ಕಳೆದ ಒಂದು 4 ತಿಂಗಳಿಂದ ನವೀನ್ ಕುಮಾರ್ ಏನಿದ್ದಾರೆ ಅವರು ಚಂಬರ್ಸ್ನಹಳ್ಳಿ ಗ್ರಾಮದಲ್ಲೇ ವಾಸವಾಗಿರುವಂತದ್ದು. ಈ ಹಿಂದೆ ಏನು ನವೀನ್ ಕುಮಾರ್ ಅವರು ಬಟ್ಟೆ ವ್ಯಾಪಾರವನ್ನು ಮಾಡುವಾಗ ವಧುವಿನ ಒಂದು ಅನ್ವೇಷಣೆ ಸಮಯದಲ್ಲಿ ಏನು ಪಕ್ಕದ ಒಂದು ಬೈನೆಹಳ್ಳಿ ಗ್ರಾಮದ ನಿಖಿತಶ್ರೀ ಏನಿದ್ದಾರೆ ಅವರ ಮನೆಗೂ ತೆರಳಿ ವಧುವನ್ನ ಅವ್ರು ನೋಡಿರ್ತಾರೆ. ನಂತರ ಇಬ್ಬರ ಮಧ್ಯೆ ಪರಿಚಯ ಆಗುತ್ತೆ. ಕಳೆದ 6 ತಿಂಗಳ ಇಂದ ಇಬ್ಬರು ಕೂಡ ಪ್ರೀತಿಯಲ್ಲಿ ಇದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಕೂಡ ಇರುವಂತದ್ದು. ಇಬ್ಬರು ಕೂಡ ಪರಸ್ಪರ ಮದುವೆ ಆಗ್ಲಿಕ್ಕೆ ಹಿಂದೆ ಕೂಡ ಒಂದು ಒಮ್ಮೆ ಪ್ರಯತ್ನ ಪಟ್ಟಿದ್ರು, ಆದ್ರೆ ಅದು ಸಾಧ್ಯವಾಗಲಿಲ್ಲ. ಇದೀಗ ಎರಡು ಕುಟುಂಬದವರನ್ನು ಕೂಡ ಮನವೊಲಿಸಿ ಇದೀಗ ನಿನ್ನೆ ಅವರು ಬೆಳಗ್ಗೆ 6 ಗಂಟೆ ಸಮಯದಲ್ಲಿ ಮದುವೆ ಆಗಿರುವಂತದ್ದು. ಈ ಮದುವೆ ವಿಚಾರವನ್ನು ನಾವು ನೋಡೋದಾದ್ರೆ ಏನು ಚಂಬರ್ಸ್ನಹಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಏನು ನವೀನ್ ಕುಮಾರ್ ಅವರ ಚಿಕ್ಕಮ್ಮ ಏನು ಗಂಗಮ್ಮ ಅಂತಕ್ಕಂಥ ಒಂದು ಮನೆ ಮುಂದೆ ಸರಳವಾಗಿ ಈ ಒಂದು ವಿವಾಹ ಕೂಡ ನೆರವೇರಿದೆ. ಅಲ್ಲಿ ಚಪ್ರವನ್ನು ಕೂಡ ಹಾಕ್ಲಿಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಒಂದು ಏನು ಮದುವೆ ಒಂದು ಶಾಸ್ತ್ರವನ್ನು ಕೂಡ ಮಾಡಲಿಲ್ಲ. ಈಗಿದ್ರು ಕೂಡ ಮದುವೆ ಒಂದು ಕಾರ್ಯ ನೆರವೇರಿದೆ. ಮದುವೆಯ ಹೆಣ್ಣಿಗೆ ಸಾಕಷ್ಟು ಒಂದು ಶಾಸ್ತ್ರಗಳು ನಡೆಯುತ್ತೆ. ಮದುವೆಯ ಹಿಂದಿನ ದಿನ ಈ ತರ ಯಾವುದು ಕೂಡ ಒಂದು ಶಾಸ್ತ್ರಗಳು ಇಲ್ಲಿ ನಡೆದಿಲ್ಲ. ಆದ್ರೂ ಕೂಡ ಇಬ್ಬರ ಒಂದು ಒಪ್ಪಿಗೆ ಮೇಲೆಗೆ ಈ ಒಂದು ಮದುವೆ ನಡೆದಿರುವಂತದ್ದು. ನವೀನ್ ಕುಮಾರ್ ಅವರು ಏಕಾಏಕಿ ಹಠವನ್ನ ಹಿಡಿದು ನಾವು ಇವತ್ತು ಮದುವೆ ಆಗ್ಲೇಬೇಕು ಅನ್ನೋ ನಿಟ್ಟಿನಲ್ಲಿ ಏನು ನಿಖಿತಾಶ್ರೀಗೆ ಒಂದು ಒತ್ತಡವನ್ನ ಹೇರ್ತಾರೆ. ನಿಖಿತಾಶ್ರೀ ನಂತರ ಅವರ ಒಂದು ಪೋಷಕರಿಗೂ ಕೂಡ ಮನವನ್ನ ಒಲಿಸಿ ಇಬ್ಬರು ಕೂಡ ನಿನ್ನೆ ತರಾತುರಿಯಲ್ಲಿ ಮದುವೆ ಆಗಿರುವಂತದ್ದು. ಈ ಮದುವೆ ಆದ ನಂತರ 5 ಗಂಟೆ ಸಂಜೆ ಏನು ಚಂಬರ್ಸಣಿ ಗ್ರಾಮದಲ್ಲಿ ತಮ್ಮ ಸಂಬಂಧ ಆಗಿರ್ತಕ್ಕಂಥ ಪವಿತ್ರ ಎನ್ನುವರ ಮನೆಗೆ ಇಬ್ಬರು ಕೂಡ ಹೋಗ್ತಾರೆ. ಈ ಉಳಿದಂತಹ ಎಲ್ಲ ಸಂಬಂಧಿಕರು ಕೂಡ ತಮ್ಮ ಚಿಕ್ಕಮ್ಮ ಗಂಗಮ್ಮ ಅವರ ಮನೆ ಎಲ್ಲರೂ ಕೂಡ ಇರ್ತಾರೆ. ಏನು ಗಂಡ ಹೆಂಡತಿ ಹೊಸದಾಗಿ ಮದುವೆ ಆಗಿದ್ದಾರಲ್ಲ, ಒಂದು ಮನೆಯಲ್ಲಿ ಹೋಗಿ ಒಂದು ಏನಾದ್ರೂ ಒಂದು ಮಾತಾಡುವಂತದ್ದಾಗಿರ್ಬೋದು, ಮತ್ತೆ ಏನಾದ್ರೂ ಅವರಿಗೆ ಪ್ರತ್ಯೇಕವಾದಂತಹ ಒಂದು ಸಮಯ ಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇವರನ್ನ ಬೇರೆ ಮನೆಗೆ ಕಳಿಸ್ಕೊಟ್ಟು ದೂರ ಇರ್ತಾರೆ. ಆದ್ರೆ 5 ಗಂಟೆ ಸುಮಾರಲ್ಲಿ ಏನು ನವೀನ್ ಏನಿದ್ದಾರೆ ಅವರು ಏಕಾಏಕಿ ಬಾಗ್ಲನ್ನು ಹಾಕೊಂಡು ಏನು ನಿಖಿತಾಶ್ರೀ ಮೇಲೆ ಮಚ್ಚಿನಿಂದ ಹಲ್ಲೆಯನ್ನ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ಈಗ ಲಭಿಸಿರುವಂತದ್ದು. ಜೊತೆಗೆ ಏನು ತದನಂತರ ಏನು ಪತ್ನಿ ಮೇಲೆ ಒಂದು ಹಲ್ಲೆಯನ್ನ ಮಾಡಿ ತದನಂತರ ಅವರು ಕೂಡ ಮಚ್ಚಿನಿಂದ ತಲೆಗೆ ಹೊಡ್ಕೊಂಡು ಏನು ತೀವ್ರ ರಕ್ತದ ಮಡುವಿನಲ್ಲಿ ಕೆಳಗೆ ಬಿದ್ದಿದ್ರು. ಕೂಡಲೇ ಸಂಬಂಧಿಕರೆಲ್ಲರೂ ಹೋಗಿ ಅಲ್ಲಿ ಆ ಸ್ಥಳದಲ್ಲಿ ಬಿದ್ದ ಇಬ್ಬರನ್ನು ಕೂಡ ಕೆಜಿಎಫ್ನ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಆದ್ರೆ ದಾಖಲು ಮಾಡಿದ ಸಮಯದಲ್ಲಿ ಏನು ನಿಖಿತಾ ಶರಣ್ ಇದ್ದಾರೆ, ಅಷ್ಟೊತ್ತಿಗಾಗಲೇ ಅವರು ಸಾವನ್ನಪ್ಪಿರೋದಾಗಿ ವೈದ್ಯರು ದೃಢಪಡಿಸ್ತಾರೆ. ನಂತರ ಏನು ಕೋಲಾರ ಒಂದು RL Jalappa ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗೆ ಏನು ನವೀನ್ ಕುಮಾರನ್ನ ರವಾನೆ ಮಾಡ್ತಾರೆ. ನಂತರ ಇಲ್ಲಿಂದ ಅವ್ರನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಇವತ್ತು ಬೆಳಗ್ಗೆ ಒಂದು ರವಾನೆ ಮಾಡುವಂತಹ ಮಾರ್ಗ ಮಧ್ಯೆಯಲ್ಲಿ ಇವತ್ತು ನವೀನ್ ಅವರು ಕೂಡ ಸಾವನ್ನಪ್ಪಿರುವಂತದ್ದು. ಈಗ ಒಟ್ಟಾರೆಯಾಗಿ ಈ ಒಂದು ಘಟನೆಯ ಬಗ್ಗೆ ನಾವು ನೋಡೋದಾದ್ರೆ, ಸಂಬಂಧಿಕರು ಅಂದ್ರೆ ಮೃತ ನವೀನ್ ಕಡೆ ಪೋಷಕರು ಹೇಳೋದಾದ್ರೆ ಇಬ್ರು ಕೂಡ ಇಷ್ಟಪಟ್ಟೆ ಮದುವೆ ಆಗಿದ್ರು, ಯಾರು ಕೂಡ ಒಬ್ರನ್ನೊಬ್ರು ಕಂಡ್ರೆ ದ್ವೇಷ ಇರಲಿಲ್ಲ. ಇಬ್ರು ಒತ್ತಡ ಹಾಕಿ ಮದುವೆ ಮಾಡಿ ಅಂತ ಒಂದು ಡಿಮ್ಯಾಂಡ್ ಅನ್ನ ಮಾಡಿದ ತಕ್ಷಣನೇ ನಾವು ಅವರಿಗೆ ಮದುವೆ ಮಾಡ್ಲಿಕ್ಕೆ ಒಂದು ಡಿಸೈಡ್ ಅನ್ನ ಮಾಡಿದ್ವಿ. ಎಲ್ಲರೂ ಕೂಡ ಒಪ್ಪಿದ್ರು. ಹುಡುಗಿ ಕಡೆ ಒಂದು ಪೋಷಕರು ಕೂಡ ಬಂದಿದ್ರು, ಸಂಬಂಧಿಕರು ಬಂದಿದ್ರು, ನಮ್ ಕಡೆ ಪೋಷಕರು ಸಂಬಂಧಿಕರು ಎಲ್ಲರೂ ಬಂದಿದ್ರು. ಯಾರಿಗೂ ಕೂಡ ಈ ಒಂದು ಮದುವೆ ಬಗ್ಗೆ ಮನಸ್ತಾಪ ಇಲ್ಲ ಅಂತಕ್ಕಂಥ ಒಂದು ಮಾತನ್ನ ಈಗ ಹೇಳ್ತಾ ಇರುವಂತದ್ದು.
ಅವತ್ತು ಮಂಗಳವಾರ ಬಂತು. ಅವರು ತಾಲಿನೂ ಕಾಲಿಗೆ ಹಾಕೋದು ನಾವು ತಗೊಂಡು ಬರ್ತಿದ್ದೀವಿ. ಆಗ ನಿಖಿತಾ ಬಂದು ಬರಬೇಕು, ಬೆಳಗ್ಗೆ 5 ಗಂಟೆಗೆ ಇರ್ಬೇಕು ನನ್ನ ಮನೆಯಲ್ಲಿ, ಇಲ್ಲಾಂದರೆ ನಾನು ಸತ್ತೋಗ್ತೀನಿ ಅಂತ ಹೇಳಿದ್ರು ನವೀನು. ಅದಕ್ಕೆ ಕರ್ಕೊಂಡು ಹೋದ್ರು. ಎಲ್ಲ ಅವರು ಒಪ್ಪಿದ್ದಾರೆ, ಇವರು ಇದ್ರು ಲವ್ ಮಾಡ್ಕೊಂಡಿದ್ದಾರೆ, ಏನು ಮಾಡೋದು ಅಂತ ಕರ್ಕೊಂಡು ಹೋದ್ರು. ಎಲ್ಲ ಕಾಂಪ್ರಮೈಸ್ ಆಗಿಬಿಟ್ಟು ಕರ್ಕೊಂಡು ಹೋದ್ರು. ನಾನು ಚೆನ್ನಾಗಿ ಮದುವೆ ಮಾಡ್ಕೊಂಡ್ರು, ಖುಷಿಯಾಗಿ ಇದ್ದರು. ಆಮೇಲೆ ಇಬ್ಬರು ಹೋಗಿ ಲಾಕ್ ಹಾಕ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಇವು ಒಳಗಡೆ ಏನಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ನಾವು ಮದುವೆಗೆ ಹೋಗ್ಬಿಟ್ಟು ಬಂದ್ಬಿಟ್ಟಿವಿ. ನಾ ಮದುವೆ ಎಲ್ಲ ಆಯ್ತು. ಮದುವೆ ನಾವು 4:30ಗೇನೋ ಹೋದ್ವಿ, ಮತ್ತೆ 7:30 ಅಂತ ಬಂದ್ಬಿಟ್ಟಿವಿ. ಅಷ್ಟೇ. ನಮಗೆ 5 ಗಂಟೆಗೆ ಹೋಗಿ ಲಾಕ್ ಹಾಕ್ಕೊಂಡ್ರು ಅಂತ ಹೇಳಿದ್ರು ಅಷ್ಟೇ. ನಾವು ಹಾಸ್ಪಿಟ್ಲಿಗೆ ಹೋಗಿದ್ದು. ಅಲ್ಲಿ ಇವ್ರ ಅಮ್ಮ ಅಪ್ಪ ಇದ್ರು ಅಷ್ಟೇ, ಹುಡುಗಿಯವ್ರ ಅಮ್ಮ ಅಪ್ಪ ಅಷ್ಟೇ. ಅವರು ನವೀನ್ ಹೇಳಿದ್ರು, ನಾ ಅದು 5 ಗಂಟೆಗೆ ಇರಬೇಕು ಹುಡುಗಿ ನನ್ನ ಹತ್ರ, ನಾ 5 ಗಂಟೆಗೆ ಮದುವೆ ಮಾಡ್ಬೇಕು, ಇಲ್ಲಾಂದ್ರೆ ನಾನು ಸತ್ತೋಗ್ತೀನಿ ಅಂತ ಹೇಳಿದ್ದಾರೆ. 10:30ಗೆ ಕರೆದು ಇವ್ರ ಅಪ್ಪ ಅಮ್ಮನ. ಎಷ್ಟಿದೆ ಅನ್ನೋದು ಗೊತ್ತಿಲ್ಲ. ಫಸ್ಟು ಬಂದು ನೋಡ್ಕೊಂಡು ಹೋದ್ರು. ಆವಾಗಿಂದ ಹುಡುಗನ ಮೇಲೆ ಅಂದರೆ ಆ ಹುಡುಗ ಫ್ಯಾಮ್ಲಿ ಮೇಲೆ ಅನುಮಾನ ಇದೆ. ನಾ ಫೋನ್ ಮಾಡಿ ಕೇಳಿದ್ರೆ, ನಿಮ್ಮ ಹುಡುಗ ಹೆಂಗಿದ್ದಾರೆ, ನಮ್ಮ ಹುಡುಗಿನ ಸತ್ತಾಗ್ದು ಅವ್ರು ಮಾತ್ರ ಹೆಂಗೆ ಚೆನ್ನಾಗಿರ್ತದೆ ಅಂದರೆ, ನೀವು ಯಾರು ನನಗೆ ಗೊತ್ತಿಲ್ಲ, ನಿಮ್ಮ ಹುಡುಗಿನೂ ಸತ್ತೋಗಿದ್ದಾರಲ್ಲ, ಇಬ್ಬರನ್ನು ದಾನ ಮಾಡ್ತೀನಿ ತಗೊಂಡು ಬಂತೀನಿ ಅಂತ ಹೇಳ್ತಾ. ಏನು ಅಣ್ಣ ಅದು ನಮ್ಗೆ ಗೊತ್ತಿಲ್ಲ, ಹುಡುಗರನ್ನೇ ಅವ್ರನ್ನೇ ಕೇಳಬೇಕು. ನಮ್ಮ ತಂದೆ ತಾಯಿ ಇಲ್ಲ, ನಮ್ಮ ಪಿನ್ನಮ್ಮ ಪಿನ್ನಯ್ಯನು, ಚಿಕ್ಕಮ್ಮ ಚಿಕ್ಕಪ್ಪರು ಅವರು ಈ ಕಡೆ ಮನೆ ಅದ್ರ ಬಲೆಗೆ ಹಾಕ್ಸುವಂತಂತೆ. ಇನ್ನು ಮುಂದೆ ಹೋಗಿ ಅವ್ರು ಲಾಕ್ ಮಾಡ್ಕೊಂಡಿದ್ದಂತೆ. ಗಲಾಟೆ ಏನು ಇಲ್ಲ, ನಾವು ಖುಷಿಯಾಗಿದ್ರು. ನಾನು ಹೇಳ್ಬಿಟ್ಟು ಹುಷಾರು ಹುಷಾರು ನೆಕ್ಕಿದ ಅಂದರೆ ಚೆನ್ನಾಗಿ ನೋಡ್ಕೊತಾರೆ ಚೆನ್ನಾಗಿ ನೋಡ್ಕೊತಾರೆ ಇದ್ರು. ಆಮೇಲೆ ಸಾಯಂತ್ರ ಹೋಗಿದ್ರೆ ಸತ್ತೋಗಿದ್ದಾರೆ. ನಮ್ಗೆ ಅನುಮಾನ ಏನೂ ಇಲ್ಲ, ನಾ ಅವರೇ ಏನೋ ಮಾಡಿರೋದು. ಅವರಿಬ್ಬರು ಮಾಡ್ಕೊಂಡೆ ಚಾನ್ಸೇ ಇಲ್ಲ. ನಾ ಯಾರೋ ಇದ್ದಾರೆ, ಆದರೆ ಯಾರೋ ಗೊತ್ತಿಲ್ಲ. ಅಡುಗೆ ಮನೆಯಲ್ಲೆಲ್ಲ ಒಂದು ಹಾಲಲ್ಲಿ ಆ ಥರ ಒಂದು ಮೈನ್ ಡೋರ್ ಇರೋದು ಅಷ್ಟೇ.
ಓದ್ತಾ ಇದ್ರು.
ನಾನು ಬೆಳಗ್ಗೆ ಮದುವೆ ಆಗಿರೋದು ಸರ್. ಬಂದು ಸಾಯಂಕಾಲ ಟೈಮ್ ಒಂದು 5 ಗಂಟೆ ಆಗಿತ್ತು. ನಾನು ಹಸುಗಳು ಕುಡ್ತಿಕ್ಬಿಟ್ಟು ಮನೇಲಿ ಹೋದೆ. ಅವರು ಬಂದರು ಸರ್. ಬಂದರು, ಟೀ ಮಾಡ್ತೀನಿ ಕೂತ್ಕೊಳ್ರಿ ಅನ್ನಿ. ಟೀ ಇಕ್ಕಿದೆ, ಕೊಟ್ಟೆ, ಅವ್ರಿಗೂ ಕೊಟ್ಟೆ, ಹುಡುಗಿಗೆ ಅವನಿಗೂ ಒಂದು ಗ್ಲಾಸ್ ಕೊಟ್ಟೆ. ನಾನು, ನಮ್ಮಪ್ಪ, ನಮ್ಮ ಪಕ್ಕದ ಮನೆ ಹುಡುಗಿ ಒಬ್ರಿಗೆ ಬಂದಿಲ್ಲ, ಹುಡುಗಿಗೂ ಒಂದು ಗ್ಲಾಸ್ ಕೊಟ್ಟೆ. ನಾವೆಲ್ಲ ಕುಡಿತಾ ಇದ್ರು ಕುತ್ಕೊಂಡು. ಕುಡ್ದಿದ್ದಾಯ್ತು. ಎತ್ಕೊ ಬಂದು ಕ್ಲಾಸ್ ಕಾಂಪೌಂಡಿಗೆ ಇಕ್ಕಿದ್ನಿ ಸರ್. ಇಕ್ಬಿಟ್ಟು ನನ್ನ ಮಗನು ಚಿಕ್ಕವನು 1 ವರ್ಷ ಆಗೈತೆ ಅವ್ನು ಈ ಕಡೆ ಹೋಗಿ ಬಂದು ಅವ್ನು ಎತ್ಕೊಳಕ್ಕೆ ಹೋದೆ ಸರ್. ಎತ್ಕೊಳಕ್ಕೆ ಹೋಗಿ ಬರೋ ಅಷ್ಟೊತ್ತಿಗೆ ಕದ ಹಾಕಿದ್ರು. ಏನು ಅವ್ರು ಮಾತಾಡೋಕ್ಕೇನೋ ಕದ ಹಾಕವ್ರಂತ ನಾನು ಸುಮ್ಮನೆ ಇದ್ದೋದ್ನೆ. ಅವ್ರ ಸೌಂಡ್ ಬಂತು, ಅಮ್ಮ ಅಂದ್ಲು. ನಾನು ಕನ್ನಷ್ಟಕ್ಕೆ ಅಪ್ಪಯ್ಯ ನವೀನ ನವೀನ ಅನ್ನೆ, ಏನು ಮಾತಾಡಿಲ್ಲ. ಹಂಗೆ ಅನ್ನೋಷ್ಟಕ್ಕೆ ಏನೋ ಜಗಲೇ ಅದು ಅಂತ ಹೇಳ್ಬಿಟ್ಟು ನಾನು ಓಡಿ ಬಂದು ಇಲ್ಲಿ ನಮ್ಮ ಬಾಬಣ್ಣ ಇವರೆಲ್ಲ ಇದ್ರಲ್ಲ, ಜಯಕ್ಕ ಅವ್ರೆಲ್ಲರೂ ಕರ್ಕೊಂಡು ಅಲ್ಲಿ ಹೋಗಿ ಏನೋ ಜಗಳಾಡ್ತಾರೆ ಬನ್ರಿ ಅಂತ ಹೋಗಿ ಕದ ತಟ್ಟೆ ಕದ ಹಾಕಿದ್ರು. ಒದ್ದು ಒದ್ದು ಬಾಗ್ಲು ತಳ್ಳಿಬಿಟ್ಟು ನಂಗೆ ಇಲ್ಲ ಸರ್, ಅಷ್ಟೊತ್ತಿಗೆ ಬಿದ್ದೋಗಿದ್ರು.
ನೀವು ಹೋಗೋಷ್ಟೊತ್ತಿಗೆ
ಕದ ಇದು ಹೋಗಿ ಅಷ್ಟೊತ್ತಿಗೆ ಇಬ್ಬರೇ ಸರ್ ಇದ್ದಿದ್ದು, ಆ ಹುಡುಗಿ ಅವನಿಬ್ಬರೇ ಬಂದರು ಸರ್.
ಮನೇಲಿ ಎಷ್ಟು ಜನ ಇದ್ರು ಅವಾಗ? ನಿಮ್ಮನೆ ಬಂದು ಏನಕ್ಕೆ ಬಂದಿದ್ರು?
ಬಂದರು, ಅವರೇ ಬಂದರು.
ಟೀ ಕುಡಿಯೋಕೆ?
ಟೀ ಕುಡಿಯೋಕಲ್ಲ ಮಾಮೂಲಿಗೆ ಬಂದು ಸರ್. ನಾನು ಟೀ ಮಾಡ್ತೀನಿ ಕೂತ್ಕೊಂಡೆ ಅಂದರೆ ಕುಡಿದು ನಾನೇ ಕೊಟ್ಟೆ ಸರ್.
ಮದುವೆ ಆಗಿ ಅಲ್ಲ, ಅವ್ರಿಗೆ ಇವ್ರಿಗೇನೆ ಗಲಾಟೆ?
ಇಲ್ಲಿ ಗೊತ್ತಿಲ್ಲ ಸರ್, ನಾನು ಅದು ನನಗೆ ಗೊತ್ತಿಲ್ಲ ಸರ್. ಇಲ್ಲಿದ್ದಿದ್ದು ಮದುವೆ ಆದ ತಕ್ಷಣ ಸಾಯಂಕಾಲ ಗಂಟೆ ಇಲ್ಲೇ ಇದ್ರು ಸರ್. ನಾವು ಇಲ್ಲಿ 5 ಗಂಟೆಗೆ ನಮ್ಮ ಮನೆಗೆ ಬಂದಿದ್ದಕ್ಕೆ ನಾನು ಹೊಸ್ದಾಗಿ ಮದುವೆಗೆ ಬಂದ್ರಲ್ಲ, ಟೀ ಮಾಡಿಕೊಟ್ಟೆ ಸರ್. ಕುಡಿದಿರು ಕೂತ್ಕೊಂಡ್ರೆ ಅಂತ ಟೀ ಮಾಡಿಕೊಟ್ಟಿದ್ದು. ಆಕೆ ಹೋಗೋಷ್ಟೊತ್ತಿಗೆ ಹಿಂಗೆ ಆಗಿದ್ರು. ನಂಗೆ ಕಾಸು ಅದು ಗೊತ್ತಿಲ್ಲ ಸರ್.
ಏನು ಕಾರಣ ಇರ್ಬೋದು?
ಏನು ಮಾತಾಡ್ಕಿಲ್ಲ. ಮನೆಗೆ ಬಂದ ಕೂಡ ಅವ್ರು ಏನು ಒಬ್ರಿಗೊಬ್ರು ಏನು ಮಾತಾಡಿ ಸುಮ್ಮನೆ ಕೂತ್ಕೊಂಡ್ರು. ಅವ್ನು ನಿಂತ್ಕೊಂಡಿದ್ನ, ಅಪ್ಪಯ್ಯ నువ్వు ಕೂಕೋ.
ಇಬ್ರಿಗೂ ಮದುವೆ ಇಷ್ಟ ಆಯ್ತಾ ನಮ್ಮ?
ಹ್ಞೂ, ಇಷ್ಟನೇ ಸರ್.
ಲವ್ ಮ್ಯಾರೇಜ್ ಅಲ್ಲ?
ಹ್ಞೂ, ಲವ್ ಮಾಡಿದ್ದು, ಮದುವೆ ಮನೇಲಿ ಒಪ್ಸಿ ಮಾಡ್ಕೊಂಡು.
ನೀವು ಹುಡುಗ ಏನು ಕೆಲಸ ಮಾಡ್ತಾ ಇದ್ದ?
ಬಟ್ಟೆ ಅಂಗಡಿ ಹಾಕೊಂಡಿದ್ದೀನಿ ಸರ್. ಅವನು ಹುಡುಗಿ ಓದ್ತಾ ಇದ್ಲ ಏನೋ ಗೊತ್ತು ಸರ್.
ಹುಡುಗಿ
ಅವ್ರಿಗೆ ಅವ್ನು ಅಂಗಡಿ ಹಾಕೊಂಡಿದ್ನು. ಇಲ್ಲ ಅವ್ರ ಅಮ್ಮಗೆ ಅವ್ರಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದಿದ್ದು ಸರ್.
ಏನ್ರಲ್ಲ ಹೊಡೆದಾಡ್ಕೊಂಡಿರೋದು ಇಬ್ರು?
ಮಚ್ಚಲ್ಲಿ ಸರ್.
ಆದ್ರೆ ಈಗ KGF ನ SP ಆಗಿರ್ತಕ್ಕಂಥ ಶಾಂತರಾಜ್ ಅವರು ನಮ್ಮ ಜೊತೆಗೆ ಮಾತನಾಡಿದ್ದಾರೆ. ಅವ್ರಿಗೆ ಹೇಳುವಂತ ಪ್ರಕಾರವಾಗಿ ಒಂದು ವಿಚಾರದಲ್ಲಿ ಯಾರು ಮೂರನೇವರ ಒಂದು ಪಾತ್ರ ಇತ್ತು ಅಂತಕ್ಕಂಥದ್ದು ಏನಂತಂದ್ರೆ, ಈಗ ಮೃತಳ ಸಹೋದರಿ ಆಗಿರ್ತಕ್ಕಂಥ ಅರ್ಚನಾ ಅವರ ಒಂದು ಅನುಮಾನ ಆಗಿದೆ. ಅದಕ್ಕೆ KGF ನ SP ಅವರು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅವ್ರು ಹೇಳ್ತಾ ಇರುವಂತದ್ದು, ಇಲ್ಲಿ ಯಾವುದೇ ರೀತಿಯಾದಲ್ಲೂ ಕೂಡ ಬೇರೆ ಒಬ್ಬರ ಒಂದು ಹಸ್ತಾಂತರ ಇದೆ ಅಂತಕ್ಕಂಥ ಒಂದು ಮೇಲ್ನೋಟಕ್ಕೆ ಕಂಡು ಬಂದಿಲ್ಲ. ನಾವು ಆ ಆಂಗಲ್ ಅನ್ನು ಕೂಡ ತನಿಖೆಯನ್ನ ಮಾಡ್ತೀವಿ. ಮೇಲ್ನೋಟಕ್ಕೆ ಒಬ್ಬರನ್ನೊಬ್ಬರು ಹೊಡ್ಕೊಂಡು ನಂತರ ಏನು ನವೀನ್ ಏನಿದ್ದಾರೆ ಅವರೇ ತಲೆಗೆ ಹೊಡ್ಕೊಂಡು ಸಾವನ್ನಪ್ಪಿರೋದಾಗಿ ಪ್ರಾಥಮಿಕ ನಮಗೆ ಮಾಹಿತಿ ಸಿಕ್ಕಿದೆ. ನಂತರ ಮರಣೋತ್ತರ ಪರೀಕ್ಷೆ ನಂತರ ಏನು ಉಳಿದಂತಹ ಮಾಹಿತಿ ನಮಗೆ ಲಭಿಸುತ್ತೆ. ತನಿಖೆ ಆದ್ಮೇಲೆ ಕಂಪ್ಲೀಟ್ ಆಗಿ ನಾವು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನ SP ಆಗಿರತಕ್ಕಂಥ ಶಾಂತರಾಜು ಹೇಳ್ತಾರಂಥದ್ದು.
ವಧು ಮತ್ತು ನೂತನ ವಧು ಮತ್ತು ವರರು ಅವರ ವರನ ಸಂಬಂಧಿಕರ ಮನೆಗೆ ಚಹಾ ಸೇವನೆಗೆಂದು ಹೋಗಿರ್ತಾರೆ. ಆ ಸಮಯದಲ್ಲಿ ಚಹಾವನ್ನು ಆ ವಧು ವರನ ಸಂಬಂಧಿಕರು ಅವನಿಗೆ ಚಹಾ ಕೊಟ್ಬಿಟ್ಟು ಆ ಒಂದು ಮಹಿಳೆ ಮನೆಯಿಂದ ಹೊರಗಡೆ ಬಂದಾಗ, ಯಾವುದೋ ಕಾರ್ಯನಿಮಿತ್ತ ಹೊರಗಡೆ ಬಂದಾಗ ತಕ್ಷಣ ಇಬ್ಬರು ವಧು ವರರು ಇರ್ತಕ್ಕಂಥ ಮನೆಯಲ್ಲಿ ಅವರೇ ಬಾಗಿಲು ಹಾಕ್ಕೊಂಡು ಪರಸ್ಪರ ಒಂದು ಸದ್ದು ಗದ್ದಲ ಕೇಳಿದೆ ಅಂತ ಹೇಳಿಬಿಟ್ಟು ಎಲ್ಲ ಜನ ಸೇರಿಕೊಂಡು ಬಾಗಿಲು ಹೊಡೆದು ಒಳಗೆ ಹೋಗುವಷ್ಟರೊಳಗೆ ಇಬ್ಬರು ವಧು ಮತ್ತು ವರ ಇಬ್ಬರು ರಕ್ತದ ಮಡುವಿನಲ್ಲಿ ಬಿದ್ದಿರುತ್ತಾರೆ. ತಕ್ಷಣ ಅವರನ್ನು 108ಗೆ ಕಾಲ್ ಮಾಡಿ ಸಮಯದ ಅಭಾವ ಕಾರಣ ಒಂದು ಯಾವುದೋ ಆಟೋದಲ್ಲಿ ಇಬ್ಬರನ್ನು KGF ಆಸ್ಪತ್ರೆಗೆ ಕರ್ಕೊಂಬಂದಾಗ ವಧು 18 ವರ್ಷದ ಯುವತಿ, ಆಕೆಯು ಮೃತಪಟ್ಟಿರುತ್ತಾಳೆ, ಮಾರ್ಗದಲ್ಲಿ ಮೃತಪಟ್ಟಿರುತ್ತಾಳೆ ಎಂದು KGF ಆಸ್ಪತ್ರೆಯಲ್ಲಿ ತಿಳಿಸಿದ್ದರಿಂದ ನಂತರ ಈ ವರನಾದ ನವೀನ್ 27 ವರ್ಷ ಇವನನ್ನು ಹೆಚ್ಚಿನ ಚಿಕಿತ್ಸೆಗೆ SNR ಆಸ್ಪತ್ರೆ, ಅಲ್ಲಿಂದ RL Jalappa ಆಸ್ಪತ್ರೆಗೆ ಕಳಿಸಿರುತ್ತಾರೆ. ವರನು ಸಹ ಈ ದಿನ ಬೆಳಗ್ಗೆ ಅಂದರೆ 8ನೇ ತಾರೀಕು ಬೆಳಗ್ಗೆ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿಗೆ ಕರ್ಕೊಂಡು ಹೋದಾಗ ಬೆಂಗಳೂರು ಹತ್ರ ಮಾರ್ಗ ಮಧ್ಯದಲ್ಲೇ ಅವನು ಆಸ್ಪತ್ರೆ ಮಾರ್ಗ ಮಧ್ಯದಲ್ಲಿ ತೀರ್ಕೊಂಡಿದ್ದಾನೆ ಅಂತ ನಮಗೆ ತಿಳಿದು ಬಂದಿದೆ. 7/8/2024ರಂದು ಸಾಯಂಕಾಲ 5 ಗಂಟೆಗೆ ವರನ ಸಂಬಂಧಿಕರ ಮನೆಗೆ ಹೋದಾಗ ಯಾವುದೋ ಕಾರಣದಿಂದ ಇಬ್ಬರ ನಡುವೆ ಮನಸ್ತಾಪ ಉಂಟಾಗಿ ವರ ವಧುವಿಗೆ ಹರಿತವಾದ ಆಯುಧದಿಂದ ಮಚ್ಚಿನಿಂದ ಅಂತ ಪ್ರಾಥಮಿಕವಾಗಿ ತಿಳಿದು ಬಂದಿದೆ. ಇದನ್ನು ಇನ್ನೂ ಹೆಚ್ಚಿನ ತನಿಖೆ ಮಾಡಬೇಕಾಗಿರ್ತದೆ. ಅದರಿಂದ ಹೊಡೆದಿರುವುದಾಗಿ ತಿಳಿದು ಬಂದಿರ್ತದೆ. ನಂತರ ಎಲ್ಲರೂ ಬಾಗಿಲು ಮುರಿದು ಒಳಗೆ ಬರುವ ಮೊದಲೇ ಆತನು ಸಹ ತನ್ನ ಮೇಲೆ ಹಲ್ಲೆ ಮಾಡಿಕೊಂಡಿರೋದಾಗಿ ನಮಗೆ ಪ್ರಾಥಮಿಕ ತನಿಖೆ ತಿಳಿದು ಬಂದಿರ್ತದೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಸಾಕ್ಷಿಯನ್ನು ಸಂಗ್ರಹಿಸಬೇಕಿರುತ್ತದೆ. ಇದರಲ್ಲಿ ಆ ಸಂದರ್ಭದಲ್ಲಿ ಪ್ರತ್ಯಕ್ಷ ಸಾಕ್ಷಿಗಳು ಯಾರಿದ್ದರು, ಒಳಗಡೆ ಬಾಗಿಲು ಮುರಿದು ಯಾರ್ಯಾರು ಹೋದರು, ಅದನ್ನು ಎಲ್ಲ ನಾವು ತನಿಖೆ ಮಾಡಿ ಸಾವಿಗೆ ಏನು ಕಾರಣ ಇದೆ ಮತ್ತು ತಾಂತ್ರಿಕ ಸಾಕ್ಷಿಗಳನ್ನು ಮತ್ತು ಫೋರೆನ್ಸಿಕ್ ತಜ್ಞರನ್ನೆಲ್ಲ ನಾವು ತಗೊಂಡಿದ್ದೀವಿ. ತನಿಖೆ ಮಾಡಿಬಿಟ್ಟು CPI Robertson ಪೇಟೆಯವರು ಇದನ್ನು ತನಿಖೆ ಮಾಡ್ತಾಯಿದ್ದಾರೆ. ಇಬ್ಬರ ಶವವನ್ನು ಸಹ SNR ಆಸ್ಪತ್ರೆಯಲ್ಲಿ ಪೋಸ್ಟ್ಮಾರ್ಟಮ್ಗೆ ಕಳಿಸಿಕೊಡಲಾಗಿದೆ.
ಒಟ್ಟಾರೆಯಾಗಿ ಏನು ಕಳೆದ ಒಂದು ವರ್ಷದಿಂದ ಪರಿಚಿತರಾಗಿದ್ದಂತಹ ಇಬ್ಬರ ಮಧ್ಯೆ ಕಳೆದ 6 ತಿಂಗಳಿಂದ ಪ್ರೀತಿಯನ್ನ ಹುಟ್ಟುತ್ತೆ. ಪ್ರೀತಿಯನ್ನು ಹುಟ್ಟಿದ ನಂತರ ಇಬ್ರು ಕೂಡ ಏಕಾಏಕಿ ಒಬ್ಬರು ಹಠಕ್ಕೆ ಬಿದ್ದು ನವೀನ್ ಮದುವೆ ಆಗ್ಬೇಕು ಅಂತ ಹೇಳ್ತಾರೆ. ಮದುವೆ ಆಗಲ್ಲ ಅಂತಂದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತಕ್ಕಂಥ ಒಂದು ಬೆದರಿಕೆಯನ್ನ ಏನು ನಿಖಿತಶ್ರೀಗೆ ಹಾಕಿರ್ತಾರೆ. ಇದಕ್ಕೆ ಒಂದು ಒತ್ತಡಕ್ಕೆ ಸಿಲುಕಿದಂತಹ ನಿಖಿತಶ್ರೀ ಏನಿದ್ದಾರೆ ತಮ್ಮ ಒಂದು ಪೋಷಕರನ್ನ ಮನವೊಲಿಸಿ ನಂತರ ಮದುವೆಯನ್ನು ಮಾಡ್ಕೊಳ್ತಾರೆ. ಒಂದು ಸುಂದರವಾದಂತಹ ಜೀವನವನ್ನ ಅವರು ಮುಂದೆ ಎದುರು ನೋಡ್ತಾ ಇದ್ರು. ಆದ್ರೆ ಈ ಒಂದು ಆದಂತಹ ಒಂದು ದುರ್ಘಟನೆಯಲ್ಲಿ ಖಂಡಿತ ಇಬ್ಬರು ಕೂಡ ಈಗ ಸಾವನ್ನಪ್ಪಿದ್ದಾರೆ. ಆದ್ರೆ ಇಲ್ಲಿ ತಪ್ಪು ಯಾರದ್ದು ಕೂಡ ಆಗಿರ್ಲಿ, ಆದ್ರೆ ಒಂದು ಮದುವೆ ಅಂತ ಮಾಡ್ಕೊಂಡ ನಂತರ ಎಲ್ಲರೂ ಕೂಡ ಒಂದು ಉತ್ತಮವಾದ ಜೀವನವನ್ನ ಎದುರು ನೋಡ್ತಾ ಇರ್ತಾರೆ. ಆದ್ರೆ ಇಂಥ ಒಂದು ಘಟನೆ ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಈಗ ಪೋಷಕರು ಮತ್ತೆ ಎರಡು ಕಡೆ ಪೋಷಕರು ಕೂಡ ಒಂದ್ ರೀತಿಯಲ್ಲಿ ಇವಾಗ ಅವರು ಸಾಕಷ್ಟು ಇವಾಗ ನೋವಲ್ಲಿ ಕೂಡ ಇದ್ದಾರೆ. ಈ ಎರಡು ಕಡೆ ಒಂದು ಮೃತದೇಹಗಳನ್ನ ಇಬ್ರು ಕೂಡ ಪ್ರತ್ಯೇಕವಾಗಿ ತೆಗೆದುಕೊಂಡು ಹೋಗಿ ಆಗಲೇ ಮರಣೋತ್ತರ ಪರೀಕ್ಷೆ ನಂತರ ಒಂದು ಅಂತ್ಯ ಸಂಸ್ಕಾರವನ್ನು ಕೂಡ ಮಾಡುವಂಥದ್ದು. ಒಟ್ಟಾರೆಯಾಗಿ ಏನು ಯುವತಿ ಮತ್ತು ಯುವಕರ ಬಾಳಲ್ಲಿ ಒಂದು ದುರಂತ ಅಂತ್ಯ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ರಘುರಾಜ್, News18 Kolar.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.